ವಾಸ್ತು ದೋಷಕ್ಕೆ ಸರಳ ಪರಿಹಾರ. ಮನೆಯಲ್ಲಿ ಸಿಗುವಂತಹ ಕೆಲವೊಂದು ವಸ್ತುಗಳಿಂದ ಕೆಲವು ಕಷ್ಟಗಳಿಗೆ ಪರಿಹಾರ ಕಂಡುಕೊಳ್ಳೋದು ಹೇಗೆ? ಬನ್ನಿ ಈ ವಿಡಿಯೋದಲ್ಲಿ ತಿಳಿಯೋಣ. ಉಪ್ಪಿನಿಂದ ದೋಷ ನಿವಾರಣೆ. ಉಪ್ಪು ನಮಗೆ ಸಾಮಾನ್ಯವಾಗಿ ಸಿಗುವ ವಸ್ತು. ಉಪ್ಪಿನಲ್ಲಿ ಎಂತಹ ಅದ್ಭುತ ಗುಣಗಳಿದವೆ ಅಂತ ನಿಮಗೆ ಗೊತ್ತಾ? ಅನೇಕ ಸಮಸ್ಯೆಗಳಿಗೆ ಉಪ್ಪಿನಿಂದ ಪರಿಹಾರ ಸಿಗುತ್ತೆ ಅಂತ ನಿಮಗೆ ಗೊತ್ತಾ? ಉಪ್ಪಿನಲ್ಲಿ ಋಣಾತ್ಮಕವಾದ ದೋಷಗಳನ್ನು ತೆಗೆಯುವ ಶಕ್ತಿ ಇದೆ. ಇದರ ಶಕ್ತಿ ಅಪಾರ. ಮನೆಯಲ್ಲೂ ಸಹ ಉಪ್ಪನ್ನು ಇಟ್ಟು ನಾವು ವಾಸ್ತು ದೋಷ ನಿವಾರಣೆ ಮಾಡಿಕೊಳ್ಳಬಹುದು. ಒಂದು ಪ್ಲಾಸ್ಟಿಕ್ ಲೋಟದಲ್ಲಿ ಅರ್ಧದಷ್ಟು ಉಪ್ಪನ್ನು ತುಂಬಿ ಮನೆಯ ಪ್ರತಿ ಮೂಲೆಗಳಲ್ಲಿ ಇಡಬೇಕು. ಹೀಗೆ ಇಡುವುದರಿಂದ ಮನೆಗೆ ಬರುವ ಕೆಟ್ಟ ಶಕ್ತಿಗಳನ್ನು ಉಪ್ಪು ಹೀರಿಕೊಳ್ಳುತ್ತದೆ. ಎಲ್ಲಿ ನೀವು ಉಪ್ಪನ್ನು ಇಟ್ಟಿರುತ್ತೀರೋ ಆ ಜಾಗವನ್ನೆಲ್ಲ ಉಪ್ಪು ಪವಿತ್ರಗೊಳಿಸುತ್ತದೆ. ಮನೆಯಲ್ಲಿ ಯಾರಿಗೆ ಅನಾರೋಗ್ಯ ಕಾಡುತ್ತಿದೆ ಅಂಥವರು ತಾವು ಮಲಗುವ ಮಂಚದ ಕೆಳಗೆ 5 ಲೋಟ ಉಪ್ಪನ್ನು ತೆಗೆದುಕೊಂಡು 4 ಕಾಲಿನ ಹತ್ತಿರ 4 ಉಪ್ಪಿನ ಲೋಟವನ್ನು ಇರಿಸಬೇಕು. ಮಂಚದ ಕೆಳಗೆ ಮಧ್ಯಭಾಗದಲ್ಲೂ ಒಂದು ಉಪ್ಪಿನ ಲೋಟವನ್ನು ಇರಿಸಬೇಕು. ನಿದ್ರೆ ಬಾರದಿದ್ದರೆ ಒಳ್ಳೆಯ ನಿದ್ರೆ ಬರುತ್ತದೆ. ಕೆಟ್ಟ ಕನಸುಗಳು ದೂರವಾಗುತ್ತದೆ. ಒತ್ತಡವನ್ನು ನಿವಾರಣೆ ಮಾಡುತ್ತದೆ. ಇದನ್ನು ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಆದ ನಂತರ ಬದಲಿಸುತ್ತಿರಬೇಕು. ಆಗ ವಾಸ್ತುದೋಷದಿಂದ ಆರೋಗ್ಯದ ಮೇಲೆ ಬೀಳುವ ದುಷ್ಪರಿಣಾಮಗಳು ನಿಲ್ಲುತ್ತದೆ. ಉಪ್ಪು ಚಂದ್ರಕಾರಕ. ಮಕ್ಕಳ ಮಲಗುವ ಮಂಚದ ಕೆಳಗೆ ಇಟ್ಟರೆ ಮಕ್ಕಳಿಗೆ ಏಕಾಗ್ರತೆ ಹೆಚ್ಚುತ್ತದೆ. ಉಪ್ಪನ್ನು ಇಡಬೇಕಾದರೆ ಸಂಜೆ ಹೊತ್ತು ಇಡಬೇಕು ಮತ್ತು ಕಲ್ಲುಪ್ಪನ್ನೇ ಬಳಸಬೇಕು.